ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಇದನ್ನ ಹೇಳಿದ್ದು ಸ್ವತಃ ಗೃಹ ಸಚಿವರಾಗಿರುವಂತಹ ಅಮಿತ್ ಷಾ ಅವರು. ಅಮಿತ್ ಷಾ ಅವರು ಹೇಳ್ತಾರೆ, ಈ ವಿಡಿಯೋದಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀರಾ ಅಂತ ಕೇಳಿದಾಗ ಯಾವ ಕಾರಣಕ್ಕೂ ಹದಿನೈದು ಲಕ್ಷ ರೂಪಾಯಿ ಹಾಕ್ಲಿಕ್ಕೆ ಆಗಲ್ಲ, ಇದೆಲ್ಲ ಸುಳ್ಳು.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा। इतने रुपये।
पंद्रह लाख रुपए अकाउंट में क्यों नहीं आ रहे?
देखिए, ये जुमला है। किसी के अकाउंट में पंद्रह लाख रुपया कभी नहीं जाता, वो उनको भी मालूम है और आपको भी मालूम है, देश की जनता को भी मालूम है। किसी को कैश कभी नहीं दिया जाता, वो सबको मालूम है। ये भाषण देने का एक तरीका है, एक जुमला है।
अगर किसी ने ये मान के वोट दे दिया कि मेरे अकाउंट में तो पंद्रह लाख आ रहे हैं, जैसा वो कह रहे हैं,
ऐसा कोई नहीं मानता जी। आप बताइए ना, आप मानते हैं?
नहीं, मैं तो ये मानता हूं कि ये चुनावी भाषण में वजन डालने के लिए बोला गया।
वजन डालने के लिए बोली गई हुई बात है।
ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಇದನ್ನ ಹೇಳಿದ್ದು ಸ್ವತಃ ಗೃಹ ಸಚಿವರಾಗಿರುವಂತಹ ಅಮಿತ್ ಷಾ ಅವರು. ಅಮಿತ್ ಷಾ ಅವರು ಹೇಳ್ತಾರೆ, ಈ ವಿಡಿಯೋದಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀರಾ ಅಂತ ಕೇಳಿದಾಗ ಯಾವ ಕಾರಣಕ್ಕೂ ಹದಿನೈದು ಲಕ್ಷ ರೂಪಾಯಿ ಹಾಕ್ಲಿಕ್ಕೆ ಆಗಲ್ಲ, ಇದೆಲ್ಲ ಸುಳ್ಳು, ಇದು ಜುಮ್ಲಾ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅವರು ಹೇಳಿದ್ದು ಸುಳ್ಳು ಅಂತೇಳಿ ಅಮಿತ್ ಷಾ ಅವರೇ ಒಪ್ಕೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕು ಇದೇ ಚುನಾವಣಾ ಸಮಯದಲ್ಲಿ ಉತ್ತರ ಪ್ರದೇಶದ ಬಹಿರಂಗ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಅಂದಿನ ಗುಜರಾತ್ನ ಮುಖ್ಯಮಂತ್ರಿಗಳಾಗಿರ್ತಾರಲ್ಲ, ಆಗ ಏನು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತಾರಲ್ಲ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇವೆ ಅಂತೇಳಿ. ಹಿಂದಿನ ಚುನಾವಣೆಯಲ್ಲಿ ಅಡ್ವಾಣಿಯವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಿದ್ದಾಗ ಪ್ರಣಾಳಿಕೆಯಲ್ಲಿ ಸೇರಿಸಿದ್ರು ಕಪ್ಪು ಹಣವನ್ನ ವಿದೇಶದಿಂದ ತರ್ತೀವಿ ಅಂತೇಳಿ. ಅದನ್ನೇ ಇವರು ಮುಂದುವರಿಸಿ ನರೇಂದ್ರ ಮೋದಿ ಅವರು ಹೇಳ್ತಾರೆ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇವೆ, ನಮ್ಮ ಭಾರತ ದೇಶದ ಲೂಟಿಕಾರರ ಹಣ ವಿದೇಶದಲ್ಲಿದೆ, ವಿದೇಶದ ಬ್ಯಾಂಕ್ಗಳಲ್ಲಿದೆ, ಎಷ್ಟಿದೆ, ಲೂಟಿಕಾರರನ್ನ ಅವರ ಮುಖವಾಡ ಬಯಲು ಮಾಡಬೇಕಲ್ಲ. ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ಭಾರತಕ್ಕೆ ತಗೊಂಬಂದ್ರೆ ಭಾರತ್ ಪ್ರತಿಯೊಬ್ಬ ಭಾರತೀಯನ ಅಂದ್ರೆ ನೂರ ನಲವತ್ತು ಕೋಟಿ ಭಾರತೀಯನ ಖಾತೆಗೆ ಉಚಿತವಾಗಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ಇದೆ ಅಂತ ಲಕ್ಷಾಂತರ ಜನರ ಮುಂದೆ ಹೇಳಿರುವಂಥದ್ದು ನರೇಂದ್ರ ಮೋದಿಯವರು. ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇರೋದು ಅಮಿತ್ ಷಾ ಅವರು.
ನೂರು ದಿವಸ ಹೋಗಿ ಹತ್ತು ವರ್ಷ ಆಗ್ತಾ ಇದೆಯಲ್ಲ, ಹತ್ತು ವರ್ಷ ಆಗ್ತಾ ಇದೆಯಲ್ಲ, ಇವತ್ತಿನವರೆಗೂ ಒಂದೇ ಒಂದು ಬಿಡಿಗಾಸು ಬಂತ? ಏನಾಗಿದೆ ಅಂತ ಬಂತ? ಪ್ರತಿಯೊಬ್ಬರ ಖಾತೆಗೆ ಹಾಕೋದು ಬೇಡ, ಪ್ರತಿಯೊಬ್ಬರ ಖಾತೆಗೆ ಒಂದು ರೂಪಾಯಿ ಹಾಕೋದು ಬೇಡ. ಕೊನೆಯ ಪಕ್ಷ ವಿದೇಶದಲ್ಲಿ ಇಷ್ಟು ಹಣ ಇತ್ತು ಅಂತ ಹೇಳಿದ್ರಲ್ಲ, ನಮ್ಮ ಹೆಂಗು ಪುಂಗ್ಲಿ ಎಲ್ಲ ಹೇಳಿದ್ನಲ್ಲ, ಚಿನ್ನದ ರಸ್ತೆ ಮಾಡ್ಬೋದು ಅಂತ ಹೇಳ್ಬಿಟ್ಟು, ವಿದೇಶದಲ್ಲಿರುವಂತಹ ಕಪ್ಪು ಹಣ ಇಲ್ಲಿದೆ ಅಂತ ತೋರಿಸಿದ್ರ? ಭಾರತಕ್ಕೆ ತಗೊಂಬಂದ್ರ? ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿದ್ರ? ಯಾವುದೂ ಮಾಡಿಲ್ಲ. ಹಾಗಾದ್ರೆ ಭಾರತೀಯರ ಮುಂದೆ ಸುಳ್ಳು ಹೇಳಿ ಭಾರತೀಯರಿಗೆ ಮೋಸ ಮಾಡಿದ್ರ? ಹೌದು, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀನಿ ಅಂತೇಳಿ ಚುನಾವಣೆ ಟೈಮ್ನಲ್ಲಿ ಓಟಿಗೋಸ್ಕರವಾಗಿ ಜನರನ್ನ ಮೋಸ ಮಾಡಿ ಮೂರ್ಖರನ್ನಾಗಿ ಮಾಡಿ ಹತ್ತು ವರ್ಷ ಆದರೂ ಸಹ ಕಪ್ಪು ಹಣದ ಬಗ್ಗೆ ಮಾತನಾಡ್ತಾನೆ ಇಲ್ಲ. ಸ್ವತಃ ಅಮಿತ್ ಷಾ ಅವರು ಸುಳ್ಳು ಅಂತ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಮನ್ ಕಿ ಬಾತ್ಗಳನ್ನ ಮಾಡ್ತಾರೆ, ಬೇರೆಲ್ಲ ಮಾಡ್ತಾರೆ, ಯಾವತ್ತಿಗೂ ಸಹ ಕಪ್ಪು ಹಣದ ಬಗ್ಗೆ ಮಾತಾಡೋದಿಲ್ಲ. ಉದ್ದುದ್ದ ಭಾಷಣ ಮಾಡ್ತಾರೆ, ಐದೈದು ಭಾಷೆಗಳಲ್ಲಿ ಭಾಷಣ ಮಾಡ್ತಾರೆ, ಯಾವತ್ತೂ ಸಹ ಕಪ್ಪು ಹಣದ ಬಗ್ಗೆ ಹೇಳ್ತಾ ಇಲ್ಲ. ಯಾವೊಬ್ಬ ಮಾಧ್ಯಮಗಳು ಸಹ ಕಪ್ಪು ಹಣ ಎಲ್ಲಿ ಅಂತ ಕೇಳ್ತಾ ಇಲ್ಲ. ಭಾರತ ದೇಶದಲ್ಲಿ ನೋಟ್ ಬ್ಯಾನ್ ಮಾಡಿದ್ದೀವಿ, ಭಾರತ ದೇಶದಲ್ಲಿ ಕಪ್ಪು ಹಣ ಹೊರಗಡೆ ತರ್ತೀವಿ, ಈ ರೀತಿಯಾದಂತಹ ಹೇಳಿದ್ದಂತಹ ನರೇಂದ್ರ ಮೋದಿಯವರು ಭಾರತ ದೇಶದಲ್ಲಿ ನೂರಾರು ಜನ ಜೀವ ಕಳ್ಕೊಂಡ್ರು. ಐವತ್ತು ದಿವಸ ನನಗೆ ಸಮಯ ಕೊಡಿ, ನಾನು ಕಪ್ಪು ಏನೋ ಬಾ ನೋಟ್ ಬ್ಯಾನ್ ಆಗಿರೋದನ್ನ ಸರಿ ಮಾಡ್ತೀನಿ ಅಂತ ಹೇಳಿದ್ದಂಥವ್ರು ಐವತ್ತು ದಿವಸ ಹೋಗಿ ಎರಡು ಸಾವಿರದ ಹದಿನಾರು ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಬಂತಲ್ಲ. ಯಾವುದನ್ನ ಸರಿ ಮಾಡಿದ್ದಾರೆ? ಯಾವುದನ್ನ ಹೇಳಿದ್ದನ್ನ ಮಾಡಿದ್ದಾರೆ? ಇದು ನಮ್ಮ ದೇಶದಲ್ಲಿ ಪತ್ರಿಕೋದ್ಯಮ, ಪತ್ರಕರ್ತರು ಜೀವವಿಲ್ಲದೆ ನಿಸ್ ಏನೋ ನಿರ್ಜೀವವಾಗಿ ಏನು ವರದಿ ಮಾಡ್ತಾ ಇದ್ದಾರಲ್ಲ, ಪ್ರಶ್ನೆ ಕೇಳದೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಇವೆಲ್ಲವೂ ಸಹ ರಾಜಕಾರಣಿಗಳಿಗೆ ಗೊತ್ತಿದೆ. ಪ್ರಶ್ನಿಸಬೇಕಾದಂತಹ ಮಾಧ್ಯಮಗಳನ್ನ ನಾವು ಖರೀದಿ ಮಾಡಿದ್ದೀವಿ. ಇವತ್ತು ನೋಡಿ, ಯಾರ ಕೈನಲ್ಲಿ ಮೀಡಿಯಾ ಇದೆ, ಯಾರ್ಯಾರ ಕೈಲಿ ಮೀಡಿಯಾ ಇದೆ ಅಂತೇಳಿ ಒಂದು ಚಾರ್ಟೇ ಬಂದಿದೆ. ಬಹುತೇಕ ಎಲ್ಲ ಚಾನೆಲ್ಗಳು ಉದ್ಯಮಿಗಳ ಕೈನಲ್ಲಿದೆ. ಆ ಉದ್ಯಮಿಗಳು ಯಾರ ಪರವಾಗಿದ್ದಾರೆ ಅಂತಂದ್ರೆ ನರೇಂದ್ರ ಮೋದಿಯವರ ಪರವಾಗಿದ್ದಾರೆ. ನಮ್ಮ ಕಣ್ಣು ಮುಂದೆ ಈ ಹತ್ತು ವರ್ಷದಲ್ಲಿ ಎಷ್ಟೊಂದು ಸುಳ್ಳುಗಳು ಬಂದು, ನೋಟ್ ಬ್ಯಾನ್ ಆಯಿತು, ಹಣ ಬರಲಿಲ್ಲ, ಕಪ್ಪು ಹಣ ಬರಲಿಲ್ಲ, ಪಿ ಎಂ ಕೇರ್ಸ್ ಕೋಟ್ಯಾಂತರ ರೂಪಾಯಿ ದುಡ್ಡು ಟ್ರಸ್ಟ್ ಮೂಲಕ ಹಣ ಹೋಯ್ತು, ಯಾರಿಗೂ ಕೊಡಲೇ ಇಲ್ಲ. ನೂರ ಎಂಬತ್ತು ಮೂರು ಲಕ್ಷ ಕೋಟಿ ರೂಪಾಯಿ ಸಾಲ ಆಯಿತು, ಯಾರೂ ಪ್ರಶ್ನೆನೇ ಮಾಡಲಿಲ್ಲ. ಚುನಾವಣಾ ಬಾಂಡ್ಗಳ ಮೂಲಕ ಏನು ಒಬ್ಬ ಲಾಟ್ರಿ ಕೋರ್ನಿಂದ ಭ್ರಷ್ಟಾಚಾರಿಯಿಂದ ಹಣ ತಗೊಳ್ತಾರೆ, ಯಾರೂ ಪ್ರಶ್ನೆನೇ ಮಾಡಿಲ್ಲ. ಇದು ನಮ್ಮ ಭಾರತ ದೇಶ ಹೋಗ್ತಾ ಇರುವಂತಹ ರೀತಿ. ನಿರ್ಮಲಾ ಸೀತಾರಾಮನ್ ಅವರ ಪತಿ ಪ್ರಭಾ ಪರಕಾಲ ಪ್ರಭಾಕರ್ ಅವರು ಹೇಳಿರೋ ರೀತಿ ಈ ಐದು ವರ್ಷಗಳ ಮುಂದಿನ ಐದು ವರ್ಷಕ್ಕೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿಗೆ ವಿದೇಶಿ ಸಾಲ ಹೋಗುತ್ತೆ. ಅಲ್ಲೂ ಸಹ ನಮ್ಮ ಭಾರತೀಯರು ಸಾಲದಲ್ಲೂ ಸಹ ನಾವು ಏನೋ ಸಾಧನೆ ಮಾಡಿದ್ದೀವಿ ಅಂತೇಳಿ ನಂಬರ್ ಒನ್ ಸ್ಥಾನದಲ್ಲಿ ಇದ್ದೀವಿ ಈಗ ಆಲ್ರೆಡಿ, ಅದಕ್ಕಿಂತ ಮೇಲ್ಗಡೆ ಹೋಗ್ತೀವಿ ಅಂತೇಳಿ ನಮ್ಮ ಭಾರತೀಯರು ಹೆಮ್ಮೆ ಪಟ್ಕೊಳ್ಬೇಕಾ?
ನಿಮ್ಮನ್ನ ಸಾಲಗಾರರನ್ನಾಗಿ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಹಾಲಿ ಹುಟ್ಟೋ ಮಗುವಿನ ತಲೆಯ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸಾಲಗಾರರನ್ನಾಗಿ ಮಾಡಿದಾರಲ್ಲ, ಅದಕ್ಕೆ ನೀವು ಹೆಮ್ಮೆ ಪಟ್ಕೊಳ್ಬೇಕಾ? ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರ ತಲೆಯ ಮೇಲೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಕ್ ಹೋಗ್ತಾರಲ್ಲ, ಅದನ್ನ ನೋಡಿ ಹೆಮ್ಮೆ ಪಟ್ಕೊಳ್ತೀರಾ? ಇದು ನಮ್ಮ ಭಾರತ ದೇಶದ ಇವತ್ತಿನ ಪರಿಸ್ಥಿತಿ. ಬಾಯಿ ಸತ್ತಂತಹ ಪತ್ರಕರ್ತರು ಬಾಯಿ ತೆರೆದೇ ಇರೋದಕ್ಕೆ ಈ ಎಲ್ಲವನ್ನೂ ಸಹ ನಾವು ಅನುಭವಿಸಬೇಕಾಗಿದೆ. ಜಾಗೃತರಾಗಿ ಪತ್ರಕರ್ತರೇ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಪತ್ರಿಕಾ ಪತ್ರಿಕೋದ್ಯಮದಲ್ಲಿ ಇರಬೇಡಿ. ನಿಮಗೆ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಅಲ್ಲಿರ್ಬೇಕು ಅಂತ ಅನ್ಸಿದ್ರೆ ನಿಜಕ್ಕೂ ನಿಮಗೆ ನೀವು ದ್ರೋಹ ಮಾಡ್ಕೊಳ್ತಾ ಇದ್ದೀರಿ. ಪತ್ರಿಕೋದ್ಯಮವನ್ನು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡಿ. ನಿಜವಾದ ಪತ್ರಿಕೋದ್ಯಮ ಮಾಡ್ತೀನಿ ಅಂತಂದ್ರೆ ಸ್ವತಂತ್ರವಾಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಬನ್ನಿ, ಯೂಟ್ಯೂಬ್ ಚಾನೆಲ್ಗಳನ್ನು ಪ್ರಾರಂಭ ಮಾಡಿ, ಜನರಿಗೆ ಸತ್ಯ ಹೇಳಿ. ನಿಮ್ಮ ಕೈಯಲ್ಲಿ ಆಗುತ್ತೆ. ಈ ದೇಶಕ್ಕೆ ನಾವು ಕೊಡಬೇಕಾದಂತಹ ಕೊಡುಗೆಗಳನ್ನ ನೀವು ಕೊಡಬಹುದು. ಯಾರು ಹೆಂಗ್ ಬೇಕಾದ್ರೂ ಜೀವನ ಮಾಡ್ಬೋದು, ಆದ್ರೆ ಹೀಗೆ ಮಾಡಬೇಕು ಅಂತೇಳಿ ಆತ್ಮಸಾಕ್ಷಿ ಒಂದಿರುತ್ತಲ್ಲ, ಅದರ ವಿರುದ್ಧ ಮಾತ್ರ ಹೋಗ್ಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.